ಆತ್ಮೀಯರೇ ನಮಸ್ಕಾರ, ನಾನು ಮಂಜುನಾಥ್ mirle. ಇವತ್ತು ನಿಮ್ಮನ್ನು ಕೋಲಾರದ ದಕ್ಷಿಣ ಕಾಶಿ ಎಂದೇ ಹೇಳಲಾಗುವ ಅಂತರಗಂಗೆಯ ಪುಣ್ಯಕ್ಷೇತ್ರಕ್ಕೆ ನಿಮ್ಮನ್ನು ಪರಿಚಯ ಮಾಡಿಸ್ತೇನೆ. ಕೋಲಾರದಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಇರುವ ಈ ಅಂತರಗಂಗೆ ಬೆಟ್ಟಕ್ಕೆ ಚಾರಣ ಪ್ರಿಯರಿಗೆ ಹೇಳಿ ಮಾಡಿಸಿದ ಸ್ಥಳ. ಅಲ್ಲದೆ ವನಪ್ರಿಯರಿಗೂ ಕೂಡ ಈ ಸ್ಥಳ ಯೋಗ್ಯವಾಗಿದೆ. ನೀವು ಸುತ್ತಲೂ ಕಾನನಗಳ ಮಧ್ಯೆ ಮೆಟ್ಟಿಲುಗಳ ನಡುವೆ ನಾವು ಅಂತರಗಂಗೆಯನ್ನು ಪ್ರವೇಶ ಮಾಡಬಹುದು. ಸ್ನೇಹಿತರೆ, ಈ ಅಂತರಗಂಗೆಯ ಒಂದು ಮೂಲ ಸ್ಥಾನ ಮತ್ತು ಇಲ್ಲಿನ ಭಕ್ತಾದಿಗಳಿಗೆ ಇಲ್ಲಿಗೆ ವಿಶೇಷವಾದ ಸ್ಥಳ ಎಂದೇ ಹೇಳಬಹುದು. ಏಕೆಂದರೆ ನಮಗೆ ಮುಖ್ಯವಾಗಿ ಅಂತರಗಂಗೆ ಎಂದರೇನು ಇದನ್ನು ತಿಳಿಯೋಣ. ಸ್ನೇಹಿತರೆ, ಇಲ್ಲಿ ಅಂತರಗಂಗೆ ಎಂದು ಹೇಳಲು ಪುರಾಣದ ಇತಿಹಾಸವೇ ಇದೆ. ಜಮದಗ್ನಿ ಮಹರ್ಷಿಗಳು ಸ್ಥಾಪಿಸಿದರು ಎನ್ನುವ ಶಿವನ ದೇವಾಲಯವಿದೆ. ಇಲ್ಲಿರುವ ಶಿವಲಿಂಗಕ್ಕೆ ಕಾಶಿ ವಿಶ್ವೇಶ್ವರ ಎಂದು ಸಹ ಹೇಳುತ್ತಾರೆ. ದೇವಾಲಯದ ಕೆಳಭಾಗದಲ್ಲಿ ಬಸವನ ಬಾಯಿಯಿಂದ ನೀರು ಯಾವಾಗಲೂ ಹರಿಯುತ್ತಿರುತ್ತದೆ. ಈ ಬಸವನ ಬಾಯಿಯಿಂದ ಹರಿಯುವ ಮೂಲ ಎಲ್ಲಿಯದು ಎಂದು ಇಲ್ಲಿಯವರೆಗೂ ಪತ್ತೆಯಾಗಿಲ್ಲ. ಈ ನೀರು ಹರಿಯುತ್ತಿರುವುದರಿಂದ ಇಲ್ಲಿ ಒಂದು ಕಲ್ಯಾಣಿಯನ್ನು ಕೂಡ ನಿರ್ಮಿಸಿದ್ದಾರೆ. ಬಸವನ ಬಾಯಿಯಿಂದ ಬರುವ ನೀರು ಅತ್ಯಂತ ಪವಿತ್ರವಾಗಿದ್ದು ಔಷಧಿಯ ಗುಣಗಳನ್ನು ಸಹ ಒಳಗೊಂಡಿದೆ ಎಂದು ಹೇಳುತ್ತಾರೆ. ಅಲ್ಲದೆ ಇಲ್ಲಿ ನಿಮಗೆ ಪಂಚಲಿಂಗಗಳ ದರ್ಶನವಾಗುತ್ತದೆ. ಈ ಲಿಂಗಗಳೇ ಈ ಲಿಂಗಗಳ ಅಭಿಷೇಕಕ್ಕೆ ಸಾಕ್ಷಾತ್ ಗಂಗೆಯೇ ಗುಪ್ತಗಾಮಿನಿಯಾಗಿ ಬಸವನ ಬಾಯಿಯಿಂದ ನೀರಾಗಿ ಹರಿಯುತ್ತಿದೆ ಎಂದು ಇಲ್ಲಿನ ಅರ್ಚಕರು ಹೇಳುತ್ತಾರೆ. ಅರ್ಚಕರ ಪೂರ್ಣ ವಿವರವನ್ನು ಅವರಿಂದಲೇ ಕೇಳೋಣ ಬನ್ನಿ.
ಶ್ರೀ ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆ ಸ್ಥಳ ಸ್ಥಳ ವಿಶೇಷ ಏನಂದರೆ, ಇಲ್ಲಿ ದ್ವಾಪರಯುಗದಲ್ಲಿ ಮಹಾ ಮಹಾಭಾರತ ಸಂದರ್ಭದಲ್ಲಿ ಕುರುಕ್ಷೇತ್ರ ಸಂಗ್ರಾಮದ ಶ್ರೀಕೃಷ್ಣ ಮತ್ತು ಕಾಲವನ ಅಂತರ ಯುದ್ಧ ಸ- ರಾಕ್ಷಸನ ಯುದ್ಧದ ಸಂದರ್ಭದಲ್ಲಿ ಶ್ರೀಕೃಷ್ಣನಿಗೆ ಆ ರಾಕ್ಷಸನ ಶ್ರೀಕೃಷ್ಣನ ಕೈಯಲ್ಲಿ ಆ ರಾಕ್ಷಸನ ಸಂಹಾರ ಇರಲಿಲ್ಲ. ಆದ್ದರಿಂದ ಶ್ರೀಕೃಷ್ಣ ಮಹಾವಿಷ್ಣು ಸ್ವರೂಪ. ಆದ್ದರಿಂದ ಶ್ರೀಕೃಷ್ಣ ಪರಮಾತ್ಮನಿಗೆ ತಿಳಿದಿರುತ್ತೆ, ಈ ಕಾಲಯವನ ಎಂಬ ರಾಕ್ಷಸನಿಗೆ ಯಾರಿಂದ ಮೃತ್ಯು ಇದೆ ಅಂತ ಹೇಳಿ ಶ್ರೀಕೃಷ್ಣನಿಗೆ ತಿಳಿದಿರುತ್ತೆ. ಶ್ರೀಕೃಷ್ಣ ಆ ವಿಷಯವನ್ನು ಗ್ರಹಿಸಿ ಈ ಪರ್ವತದಲ್ಲಿ ಒಂದು ಗುಹೆಯಲ್ಲಿ ಮುಚ್ಚಿಕೊಂಡ ಮಹರ್ಷಿಗಳಂತ ಅವರು ಮಲ್ಕೊಂಡು ಯೋಗ ನಿದ್ರೆ ಮಾಡ್ತಾ ಇರ್ತಾರೆ. ಅವರ ನೇತ್ರಗಳಿಂದ ಆ ಕಾಲಯವನ ಎಂಬ ರಾಕ್ಷಸನಿಗೆ ಭಸ್ಮ ಆಗಬೇಕಾಗಿರುತ್ತೆ.
ಶ್ರೀಕೃಷ್ಣನಿಗೆ ಆ ವಿಷಯವನ್ನು ತಿಳಿದುಕೊಂಡು ಆ ಶ್ರೀ ಗುಹೆಯಲ್ಲಿ ಮುಚುಕುಂದ ಮಹರ್ಷಿಲಿದ್ದು ಗುಹೆಯಲ್ಲಿ ಬಂದು ಆ ಶ್ರೀಕೃಷ್ಣ ಪರಮಾತ್ಮನ ಮಾಯವಾಗ್ತಾರೆ ಆ ರಾಕ್ಷಸನಿಂದ ತಪ್ಪಿಸ್ಕೊಂಬಂದು. ಆಗ ರಾಕ್ಷಸನ ಕೂಡ ಶ್ರೀಕೃಷ್ಣನ ಹಿಂಬಾಲಿಸ್ಕೊಂಬಂದು ಶ್ರೀಕೃಷ್ಣ ಬಂದು ಗುಹೆಯಲ್ಲಿ ಬರ್ತಾನೆ. ಶ್ರೀಕೃಷ್ಣ ಅಲ್ಲಿ ಇರೋದಿಲ್ಲ, ಮಾಯವಾಗಿರ್ತಾನೆ. ಅಲ್ಲಿ ಮಲ್ಕೊಂಡು ಯೋಗನಿದ್ರೆ ಮಾಡ್ತಾರೆ. ಮುಚುಕುಂದ ಮಹರ್ಷಿಗಳನ್ನು ನೋಡಿ ಶ್ರೀಕೃಷ್ಣ ಮಾಯಾವಿ ವೇಷ ಧರಿಸಿದ್ದಾನೆ ಅಂತೇಳಿ ಆ ಮುಚುಕುಂದ ಮಹರ್ಷಿಗಳನ್ನ ಋಷಿ ಋಷಿಗಳನ್ನ ಕಾಲಲ್ಲಿ ಒದ್ದಿತಾನೆ ಆ ರಾಕ್ಷಸ. ಕಾಲಲ್ಲಿ ಒದ್ದಿದ ಮೇಲೆ ಆ ಮುಚುಕುಂದ ಮಹರ್ಷಿಗಳು ಅವರ ನಮ್ಮ ಅವರ ತಪಸ್ಸಿನಿಂದ ಎದ್ದು ಆ ಕಾಲಮಾನ ರಾಕ್ಷಸನಿಗೆ ಭಸ್ಮ ಮಾಡ್ತಾರೆ, ಅವರ ನೇತ್ರಗಳಿಂದ ಭಸ್ಮ ಮಾಡ್ತಾರೆ. ಆಗ ಅವನ ರಾಕ್ಷಸನ ಸಂಹಾರ ಆಗುತ್ತೆ. ಋಷಿಗಳಿಗೆ ತಪಸ್ಸು ಭಂಗ ಆಗುತ್ತೆ. ಋಷಿಗಳು ಯೋಚನೆ ಮಾಡ್ತಾ ಇರ್ತಾರೆ, ನನ್ನ ತಪಸ್ಸು ಈ ರಾಕ್ಷಸನ ಸಂಹಾರದಿಂದ ಭಂಗವಾಯ್ತಲ್ಲ, ಈ ಪಾಪ ಪರಿಹಾರಕ್ಕೆ ನಾನು ಏನು ಪರಿಹಾರ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಯೋಚನೆ ಮಾಡ್ತಿರುವಾಗ ಪುನಃ ಶ್ರೀಕೃಷ್ಣ ಪರಮಾತ್ಮನ ಪ್ರತ್ಯಕ್ಷವಾಗಿ ನೀವೇನು ಯೋಚನೆ ಮಾಡೋ ಅವಶ್ಯಕತೆ ಇರೋದಿಲ್ಲ, ಇದೆಲ್ಲ ಲೋಕ ಕಲ್ಯಾಣಾರ್ಥವಾಗಬೇಕಾಗಿದೆ, ನನ್ನ ಅನುಸಾರದಿಂದ ನಡೆದಿದೆ, ನಿಮ್ಮ ದೋಷವೇನಿರೋದಿಲ್ಲ ಇದರಲ್ಲಿ ಅಂತ ಹೇಳಿ ನಿಮ್ಮ ತಪಸ್ಸು ಭಂಗ ಆಗಿರುವ ಕಾರಣ ಈ ಸ್ಥಳದಲ್ಲಿ ನೀವು ತಪಸ್ಸು ಮಾಡಿರುವ ಸ್ಥಳದಲ್ಲಿ ಪಂಚಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿ ಅಂತ ಋಷಿಗಳಿಗೆ ಋಷಿಗಳು ಮುಚುಕುಂದ ಮಹರ್ಷಿಗಳು ಅವರ ಋಷಿಗಳಿಗೆ ವಾಗ್ದಾನ ಅನುಸಾರ ಹೇಳ್ತಾರೆ ಶ್ರೀಕೃಷ್ಣ ಪರಮಾತ್ಮ. ಆಗ ಶ್ರೀಕೃಷ್ಣ ಹಣದ ಅನುಸಾರದಂತೆ ಮುಚುಕುಂದ ಮಹರ್ಷಿಗಳು ಈ ಸ್ಥಳದಲ್ಲಿ ಮಹಾಗಣಪತಿ ಹಾಗೂ ಕಾಶಿ ವಿಶ್ವೇಶ್ವರ ಸ್ವಾಮಿ, ವಿಶಾಲಾಕ್ಷಿ ಅಮ್ಮನವರು, ಪಂಚಲಿಂಗಗಳು ಹರಿಹರ ಹರಿಹರೇಶ್ವರ, ಮಹಾಬಲೇಶ್ವರ, ಮಲ್ಲಿಕಾರ್ಜುನೇಶ್ವರ, ಪಾತಾಳೇಶ್ವರ ಎಂಬ ಐದು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿಷ್ಠಾಪನೆ ಮಾಡಿದ ಮೇಲೆ ಇಲ್ಲಿ ಸುತ್ತಮುತ್ತ ದೇವರಿಗೆ ನಿತ್ಯ ಅಭಿಷೇಕಕ್ಕೆ, ದೇವರಿಗೆ ನಿತ್ಯ ಪೂಜೆಗೆ ಶುದ್ಧವಾದ ಗಂಗೆ ಯಾರೂ ಇರೋದಿಲ್ಲ. ಹಾಗಾಗಿ ಅವರು ತಮ್ಮ ತಪಶಕ್ತಿಯಿಂದ ಪ್ರತಿನಿತ್ಯ ಸೂರ್ಯೋದಯ ಆಗೋಷ್ಟರೊಳಗೆ ಪ್ರಾತಃ ಕಾಲದಲ್ಲಿ ಕಾಶಿಗೆ ಹೋಗಿ ಅಲ್ಲಿ ಗಂಗಾ ನದಿಯಿಂದ ನೀರು ತೊಗೊಂಬಂದು ದೇವರಿಗೆ ಅಭಿಷೇಕ ಮಾಡ್ತಾ ಇರ್ತಾರೆ. ನೀರು ತೊಗೊಂಬಂದು ಅಭಿಷೇಕ ಮಾಡಿ ದೇವರಿಗೆ ಅಭಿಷೇಕ ಮಾಡ್ತಾರೆ. ಇವಾಗ ಒಂದು ದಿವಸ ಕಾಶಿಯಲ್ಲಿ ಗಂಗಾದೇವಿ ಪ್ರತ್ಯಕ್ಷವಾಗಿ ನೀವು ಪ್ರತ್ಯಕ್ಷವಾಗಿ ನೀವು ಇಷ್ಟು ದೂರ ಬರಬೇಕಾಗಿಲ್ಲ, ನಾನೇ ನೀವು ಪ್ರತಿಷ್ಠಾಪನೆ ಮಾಡಿ ಶಿವಲಿಂಗ ಇರ್ತೀನಿ, ನಾನು ಬರ್ತೀನಿ ಅಂತ ಋಷಿಗಳಿಗೆ ವಾಗ್ದಾನ ಕೊಡ್ತಾರೆ. ಆಗ ಋಷಿಗಳು ತಪ್ಪ ಇದು ಅವರು ನಂಬೋದಿಲ್ಲ. ದಕ್ಷಿಣ ಭಾರತದಲ್ಲಿ ಕಾವೇರಿ, ತುಂಗಭದ್ರಾ, ಗೋದಾವರಿ ಈ ಥರ ನದಿಗಳು ಹರಿತಾ ಇರುತ್ತೆ. ಗಂಗಾ ನದಿ ಅನ್ನೋದಕ್ಕೆ ಗಂಗಾ ಜಲಾನೇ ಅಂತ ನಾನು ಹೇಗೆ ನಂಬಲಿ ಅಂತ ಋಷಿ ಋಷಿಗಳು ಪ್ರಶ್ನೆ ಮಾಡ್ತಾರೆ ಋಷಿಗಳನ್ನ, ಗಂಗಾದೇವಿನ. ಆಗ ಪ್ರಶ್ನೆ ಮಾಡಿದ್ಮೇಲೆ ಋಷಿಗಳ ಕೈಯಲ್ಲಿ ನಿಂಬೆಹಣ್ಣು, ಬೆತ್ತ, ಕಮಂಡಲ, ರುದ್ರಾಕ್ಷಿ ಈ ಥರ ವಸ್ತುಗಳಿರುತ್ತೆ. ಈ ಋಷಿಗಳು ಎಲ್ಲೇ ಸಂಚಾರ ಮಾಡುವಾಗ ನಿಂಬೆಹಣ್ಣು, ಕಮಂಡಲ, ಬೆತ್ತ, ರುದ್ರಾಕ್ಷಿ ಈ ಥರ ವಸ್ತುಗಳನ್ನ ಇಟ್ಕೊಂಡು ಸಂಚಾರ ಮಾಡ್ತಿರ್ತಾರೆ. ಆಗ ಗಂಗಾದೇವಿ ಹೇಳ್ತಾರೆ, ನಿಮ್ಮ ಕೈಲಿರೋ ನಿಂಬೆಹಣ್ಣು ಬೆತ್ತ ನನ್ನ ಕೈ ಕೊಡಿ, ಈ ನಿಂಬೆಹಣ್ಣು ಬೆತ್ತ ಗಂಗೆ ಮೂರು ಸೇರಿ ಅಂತರ ಮಾರ್ಗದಿಂದ ಕಳಿಸ್ಕೊಡ್ತೀನಿ, ನೀವು ಪ್ರತಿಷ್ಠಾಪನೆ ಮಾಡಿ ಶಿವಲಿಂಗ ಜೊತೆ ಹೋಗಿ ಚೆಲ್ಲುತ್ತೆ, ಹೋಗಿ ನೋಡಿ ಅಂದಾಗ ಅಲ್ಲಿ ಕಾಶಿಯಲ್ಲಿ ಗಂಗಾದೇವಿ, ನಿಂಬೆಹಣ್ಣು, ಬೆತ್ತ, ಗಂಗೆ ಮೂರು ಸೇರಿ ಬಿಟ್ಟರೆ ಅಂತರ ಮಾರ್ಗದಲ್ಲಿ ಬಂದು ಶಿವಲಿಂಗ ಕೆಳಭಾಗದಲ್ಲಿ ಸೇರುತ್ತೆ. ಆ ನಿಂಬೆಹಣ್ಣು ಬೆತ್ತವನ್ನು ಋಷಿಗಳ ಕೈಗೆ ತಗೊಂಡು ಗಂಗೆಯನ್ನು ಮಾತ್ರ ಶಿವಲಿಂಗ ಕೆಳಭಾಗ ಸ್ಥಾಪನೆಯನ್ನು ಮಾಡ್ತಂತ ಸ್ಥಳ ಪುರಾಣ. ಶಿವಲಿಂಗ ಕೆಳ ಶಿವಲಿಂಗ ಕೆಳಭಾಗದ ಸ್ಥಾಪನೆಯನ್ನು ಮಾಡಿದ್ಮೇಲೆ ಗಂಗೆನ ಆ ಗಂಗೆ ಶಿವಲಿಂಗ ಕೆಳಭಾಗದಲ್ಲಿ ಕಾಣಿಸುತ್ತೆ, ಅದು ಪ್ರತೀತಿ ಇರೋದಿಲ್ಲ. ಯಾಕಂದರೆ ಋಷಿ ಮೂಲ, ನದಿ ಮೂಲ ಅದೆಲ್ಲ ದೈವರಹಸ್ಯ, ಅದರಿಂದ ಯಾರಿಗೂ ಕಾಣೋದಿಲ್ಲ, ಯಾರಿಗೂ ಕಾಣೋದಿಲ್ಲ. ಆದ್ದರಿಂದ ದೇವರಿಗೆ ಬಲಭಾಗದಲ್ಲಿ ದಕ್ಷಿಣ ಭಾಗದಲ್ಲಿ ನಂದಿ ಮೂರ್ತಿಯಲ್ಲಿ ಬ ಬರುವ ನಂದಿ ಬಾಯಲ್ಲಿ ಬರುವಾಗೆ ನಂದಿ ಹೊಕ್ಕುಳಿನಿಂದ ಬರುವಾಗ ಮಧ್ಯದಲ್ಲಿ ಬರ್ತಿರೋದು ವಿಷ್ಣುಪಾದ ಅಂತ.
ಈ ಮೂರು ಕಡೆ ಗಂಗೆಯನ್ನು ಬರುವ ಹಾಗೆ ಆ ಮುಚುಕುಂದ ಮಹರ್ಷಿಗಳು ಸ್ಥಾಪನೆಯನ್ನು ಮಾಡ್ತಾರೆ. ಆ ಗಂಗೆ ಇದೇ ರೀತಿಯಾಗಿ ಹರಿತಾ ಇರಲಿ, ನಾಲ್ಕು ವರ್ಷ ಮಳೆಯಲ್ಲಿ ಸದಾಕಾಲ ಬರ್ತಾರೆ ಅಂತ ಹೇಳ್ತಾರೆ. ಆ ಗಂಗೆ ಅಭಿಷೇಕ ಉಪಯೋಗ ಆಗಲಿ ಅಂತ ಋಷಿಗಳು ಸ್ಥಾಪನೆಯನ್ನು ಮಾಡ್ತಾರೆ. ಯಾವ ಕಡೆಯಿಂದ ಬರುತ್ತೆ, ಹೇಗೆ ಬರುತ್ತೆ ಯಾರಿಗೂ ಗೊತ್ತಾಗೋದಿಲ್ಲ. ಕಾಶಿಯಿಂದ ಯಾರಿಗೂ ಕಾಣದೆ ಅಂತರ ಭಾಗದಿಂದ ನೀರು ಬರೋದಕ್ಕೆ ಅಂತರಗಂಗೆ ಎಂದು ಹೆಸರು. ಆ ಅಂತರ ಭಾಗದಲ್ಲಿ ನೀರು ಬರೋದ್ರಿಂದ ಅಂತರ ಮಾರ್ಗದಲ್ಲಿ ಆಯುರ್ವೇದಿಕ್ ಮೂಲಿಕೆಗಳೆಲ್ಲ ಇರುತ್ತೆ. ಆ ಮೂಲಿಕೆಗಳೆಲ್ಲ ಅದು ಗಂಗೆ ಸೋಕ್ಕೊಂಡು ಬರೋದ್ರಿಂದ ಆ ಗಂಗೆಗೆ ತುಂಬ ಶಕ್ತಿವಾದ ಗಂಗೆ ಅಂತ ಹೇಳ್ತಾರೆ. ಆ ಗಂಗೆಯಲ್ಲಿ ಯಾರು ಸ್ನಾನ ಮಾಡಿದ್ದೇ ಆಗ್ಬೋದು, ಸೇವನೆ ಮಾಡಿದ್ದೇ ಆಗ್ಬೋದು, ಎಲ್ಲರಿಗೂ ಆರೋಗ್ಯಕ್ಕೆ ಎಲ್ಲರಿಗೂ ಒಳ್ಳೆಯದು ಅಂತ ನಂಬಿಕೆ. ಈ ಕ್ಷೇತ್ರ ದಕ್ಷಿಣ ಭಾರತದಲ್ಲಿ ಇರೋದಕ್ಕೋಸ್ಕರ ದಕ್ಷಿಣ ಕಾಶಿ ಕ್ಷೇತ್ರ ಅಂತ ಹೆಸರು. ದಕ್ಷಿಣ ಭಾರತದಲ್ಲಿ ಯಾವ್ಯಾವ ಶಿವನ ಕ್ಷೇತ್ರಗಳು ಇರುತ್ತೋ ಅದೆಲ್ಲ ದಕ್ಷಿಣ ಕಾಶಿ ಅಂತಲೇ ಕರೀತಾರೆ. ಆದ್ದರಿಂದ ದಕ್ಷಿಣ ಕಾಶಿ ಕ್ಷೇತ್ರ ಅಂತ ಹೆಸರು. ಅಂತರ ಮಾರ್ಗದಲ್ಲಿ ನೀರು ಬರೋದಕ್ಕೆ ಅಂತರಗಂಗೆ ಅಂತ ಹೆಸರು. ಇದು ಪಂಚಲಿಂಗ ಕ್ಷೇತ್ರ ಅಂತ. ತಲಕಾಡಿನಲ್ಲಿ ಒಂದೊಂದು ಶಿವನ ದೇವಸ್ಥಾನಗಳು ಒಂದೊಂದು ಮೈಲಿಯ ದೂರದಲ್ಲಿರುತ್ತೆ. ಇಲ್ಲೆಲ್ಲ ಏಕಕಾಲಕ್ಕೆ ಪಂಚಲಿಂಗ ದರ್ಶನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಪಂಚಲಿಂಗ ಕ್ಷೇತ್ರ ಅಂತ ಹೆಸರು. ಐದು ಲಿಂಗಗಳಿರೋದ್ರಿಂದ ಪಂಚಲಿಂಗ ಕ್ಷೇತ್ರ ಅಂತ ಹೆಸರು. ಈ ಬೆಟ್ಟಕ್ಕೆ ಈ ಬೆಟ್ಟಕ್ಕೆಲ್ಲ ಶತಶೃಂಗ ಪರ್ವತ ಅಂತ ಹೆಸರು. ಶತಶೃಂಗ ಪರ್ವತ ಅಂದರೆ ಶತ ಅಂದರೆ ನೂರು, ಶೃಂಗ ಅಂದರೆ ಕೊಂಬು. ದೂರದಿಂದ ನೋಡಿದಾಗ ಇದು ಈ ಪರ್ವತ ನೂರು ಕೊಂಬುಗಳ ನೂರು ಶಿಖರಗಳಂಗೆ ಕಾಣಿಸುತ್ತೆ. ಆದ್ದರಿಂದ ಶತಶೃಂಗ ಪರ್ವತ, ದಕ್ಷಿಣ ಕಾಶಿ ಕ್ಷೇತ್ರ ಅಂತ ಅಂತರಗಂಗೆಯ ಹೆಸರು. ಈ ಸ್ಥಳ ಈ ಕ್ಷೇತ್ರದಲ್ಲಿ ಶಿವನಿಗೆ ವಿಶೇಷ ಪೂಜೆಗಳು ಇರುತ್ತೆ. ಶಿವರಾತ್ರಿ ದಿನ ವಿಶೇಷ ಪೂಜೆ ಇರುತ್ತೆ. ಶಿವರಾತ್ರಿ ಮಾರನೇ ದಿನ ಪೌರ್ಣಮಿ ದಿನ ಸೂರ್ಯಕಿರಣಗಳ ದೇವ್ರ ಬೀಳುತ್ತೆ, ಅದು ವಿಶೇಷವಾಗಿರುತ್ತೆ. ಕಾರ್ತಿಕ್ ಸೋಮವಾರಗಳು ವಿಶೇಷ ಇರುತ್ತೆ. ಕಡೆ ಸೋಮವಾರ ಜಾತ್ರೆ ಇರುತ್ತೆ. ಹಾಗೂ ಕಾರ್ತಿಕ್ ಮಾಸದಲ್ಲಾಗ್ಬೋದು, ಮಾರ್ಗಶಿರ ಮಾಸದಲ್ಲಾಗ್ಬೋದು ಶಿವದೀಪ ಅಂತ ಬರುತ್ತೆ. ಕೃತಿಕಾ ನಕ್ಷತ್ರದಿಂದ ಶಿವದೀಪ ಅಂತ ಬರುತ್ತೆ. ಆ ಶಿವದೀಪದ ದಿನ ವಿಶೇಷವಾಗಿ ಈಶ್ವರನಿಗೆ ಬೆಳಗ್ಗೆ ರುದ್ರಾಭಿಷೇಕ, ಸಾಯಂಕಾಲ ತೆಪ್ಪೋತ್ಸವ, ಪ್ರಾಕಾರೋತ್ಸವ, ದೀಪಾರಾಧನೆ, ಲಕ್ಷದೀಪೋತ್ಸವವನ್ನು ವಿಶೇಷವಾಗಿರುತ್ತೆ. ಈ ವರ್ಷ ಇಪ್ಪತ್ತೈದನೇ ತಾರೀಕು ಕಡೆ ಕಾರ್ತಿಕ್ ಸೋಮವಾರ, ಹದಿಮೂರನೇ ತಾರೀಕು ಡಿಸೆಂಬರ್ ಹದಿಮೂರನೇ ತಾರೀಕು ಲಕ್ಷದೀಪೋತ್ಸವ ಅಂತ ಇಟ್ಕೊಂಡಿದ್ವಿ. ವಿಶೇಷ ಇನ್ನು ಹಬ್ಬ ಹರಿದಿನಗಳೆಲ್ಲ ವಿಶೇಷ ಪೂಜೆ ಇರುತ್ತೆ. ಆ ಗಂಗೆಯಲ್ಲಿ ಆ ಈ ಬಸವಣ್ಣ ಬಾಯಲ್ಲಿ ನೀರು ಬರೋ ಗಂಗೆಯಲ್ಲಿ ಯಾರೇ ಸ್ನಾನ ಮಾಡಿದ್ದೆ, ಸೇವನೆ ಮಾಡಿದ್ದೆ ಎಲ್ಲರಿಗೂ ಒಳ್ಳೆಯದು, ಆರೋಗ್ಯಕ್ಕೆ ಎಲ್ಲರಿಗೂ ಒಳ್ಳೆಯದು. ಮನೆಯಲ್ಲಿ ಪ್ರೋಕ್ಷಣೆ ಮಾಡ್ಬೋದು, ಎಲ್ಲರಿಗೂ ಆರೋಗ್ಯಕ್ಕೆಲ್ಲ ಒಳ್ಳೆಯದು ಅಂತ ಹೇಳ್ತಾರೆ ಸ್ವಾಮಿ.